ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ Divyajyotirnidhiಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಅಥವಾ ಇದೇ ಮೊದಲ ವಿಡಿಯೋ ನೀವು ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂತರ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಜ್ಯೋತಿಷ್ಯ ಕುರಿತಾದಂತಹ ವಿಷಯಗಳು ಅಥವಾ ದೈವಿಕ ಅಥವಾ ದೈವಿಕ ವಿಷಯಗಳು ನಿಮಗೆ ನೋಟಿಫಿಕೇಶನ್ ಮೂಲಕ ಕಂಡು ಬರುತ್ತೆ. ಅದನ್ನ ಕ್ಲಿಕ್ ಮಾಡಿ ನೀವು ವಿಷಯವನ್ನ ಅತಿ ಶೀಘ್ರದಲ್ಲಿ ತಿಳ್ಕೋಬಹುದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪಂಡಿತ್ ಸುದರ್ಶನ್ ಭಟ್ ಮಾಡ್ತಾ ಇರುವಂತಹ ನಮಸ್ಕಾರಗಳು. ಇವತ್ತಿನೊಂದು ವಿಷಯದಲ್ಲಿ krishna janmashtami ಬಗ್ಗೆ ನಾವು ತಿಳ್ಕೊಳ್ತಾ ಇದ್ದೇವೆ. ಕೃಷ್ಣಾಷ್ಟಮಿ ಬಂತು, ಇದೇ ಒಂದು ವಾರದಲ್ಲಿರುವಂತಹದ್ದು. ಕೃಷ್ಣಾಷ್ಟಮಿ ಬಗ್ಗೆ ನಾವು ತಿಳ್ಕೊಳ್ಳುವಂತಾದ್ರೆ ಕೃಷ್ಣಾಷ್ಟಮಿ ಈ ವರ್ಷ ಯಾವಾಗ ಬರುತ್ತೆ ಅನ್ನುವಂತ ನೋಡೋದಾದ್ರೆ ಆಗಸ್ಟ್ ಹದಿನೈದು ಮಧ್ಯರಾತ್ರಿಯಿಂದ ಆಗಸ್ಟ್ ಹದಿನಾರು ಇರುವಂತಹದ್ದು. ಇನ್ನು ಮುಹೂರ್ತಗಳು ನಾವು ನೋಡೋದಾದ್ರೆ ಕೃಷ್ಣಾಷ್ಟಮಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಮುಹೂರ್ತ ಅಂತ ನಾವು ಇದಕ್ಕೆ krishna ಹುಟ್ಟಿರುವಂತದ್ದು ಮಧ್ಯರಾತ್ರಿಯ ಸಮಯದಲ್ಲಿ ಅನ್ನುವಂಥದ್ದು. ಹಾಗೆ ಈ ಒಂದು ವರ್ಷ ಅಷ್ಟಮಿ ತಿಥಿ ಯಾವಾಗ ಬಂದಿದೆಯಪ್ಪ, ಅಷ್ಟಮಿ ಮಿತಿ ಯಾವಾಗ ಬಂದಿದೆ ಅನ್ನುವಂಥದ್ದು ನೋಡೋದಾದ್ರೆ ಆಗಸ್ಟ್ ಹದಿನೈದು ರಾತ್ರಿ ಹನ್ನೊಂದು ನಲವತ್ತೊಂಬತ್ತರಿಂದ ಆರಂಭ ಆಗಿ ಆಗಸ್ಟ್ ಹದಿನಾರು ರಾತ್ರಿ ಒಂಬತ್ತು ಮೂವತ್ನಾಲ್ಕರವರೆಗೆ ಅಷ್ಟಮಿ ಮಿತಿ ಇರುವಂತಹದ್ದು. ಹಾಗಾಗಿ ಕೃಷ್ಣಾಷ್ಟಮಿಯನ್ನ ನಾವು ಮಧ್ಯರಾತ್ರಿ ಆಚರಣೆ ಮಾಡುವಾಗ ಹದಿನೈದರ ಮತ್ತೆ ಹದಿನಾರನೇ ತಾರೀಕಿನ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಏನ್ ಬರುತ್ತೋ ಅಲ್ಲಿ ಆಚರಣೆ ಮಾಡಿದ್ರೆ ಸಮಂಜಸವಾಗಿದ್ದು ಅಂತ ನಾವು ಹೇಳ್ಬೋದು. ಯಾಕೆಂದ್ರೆ ಅಷ್ಟಮಿ ಮರುದಿನಕ್ಕೆ ಹದಿನಾರನೇ ತಾರೀಕು ಹದಿನೇಳನೇ ತಾರೀಕು ಮಧ್ಯದಲ್ಲಿ ಅಷ್ಟಮಿ ಇರೋದಿಲ್ಲ. ಹಾಗಾಗಿ ಬೆಳಗಿನ ಪೂಜೆಗೆ ಅಷ್ಟಮಿ ಇರ್ತದೆ. ಹಾಗೆ ರಾತ್ರಿ ಪೂಜೆಗೆ ನೀವು ನೋಡುವಂತಹದ್ದು ಅಥವಾ ರಾತ್ರಿಯಲ್ಲಿ ನೀವು ಮಾಡುವಂತಹದ್ದಾದ್ರೆ ಕೃಷ್ಣಾಷ್ಟಮಿಯನ್ನು ಹದಿನೈದು ಮತ್ತು ಹದಿನಾರರಲ್ಲಿ ಮಾಡಬೇಕು. ಇದು ಕೃಷ್ಣಾಷ್ಟಮಿ ಈ ವರ್ಷದ ಒಂದು ಮುಹೂರ್ತ ಮತ್ತೆ ಸಮಯ. ಇನ್ನು ಹಬ್ಬದ ಮಹತ್ವವನ್ನು ನಾವು ನೋಡುವಂತಹದ್ದು ಆದ್ರೆ ಮಹಾವಿಷ್ಣುವಿನ ನಾವು ದಶಾವತಾರ ಅಂತ ಕರೀತೇವೆ. ಮಹಾವಿಷ್ಣು ಲೋಕ ಕಲ್ಯಾಣಾರ್ಥವಾಗಿ ದಶಾವತಾರಗಳನ್ನ ತಗೊಳ್ತಾನೆ ಅಂತ. ಇನ್ನು ಒಂದು ಅವತಾರ ಬಾಕಿ ಇದೆ, ಕಲ್ಕಿ ಅವತಾರ ಬಾಕಿ ಇದೆ ಅನ್ನುವಂತಹದ್ದು ನಮಗೆ ಎಲ್ಲ ತಿಳಿದಿದೆ. ಕೃಷ್ಣಾವತಾರ ಎಂಟನೆಯದ್ದು. ಕೃಷ್ಣಾವತಾರ ವಿಷ್ಣುವಿನ ಎಂಟನೇ ಅವತಾರ ಆಗಿರುವಂತಹದ್ದು. ಈ ಒಂದು ಅವತಾರದ ಜನನವನ್ನ ಇಡೀ ದೇಶಾದ್ಯಂತ ನಾವು ಶ್ರದ್ಧಾ ಭಕ್ತಿ ಸಂಭ್ರಮದಿಂದ ಆಚರಣೆ ಮಾಡ್ತೇವೆ. ಅದರಲ್ಲೂ ಕೃಷ್ಣನ ನಗರಿಯಾದಂತಹ ದ್ವಾರಕೆ ಇರಬಹುದು, ಮಥುರಾ ವೃಂದಾವನ ಇರಬಹುದು, ಅಲ್ಲಂತೂ ಸಡಗರ ನೋಡ್ಲಿಕ್ಕೆ ಅಸಾಧ್ಯ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಆಚರಣೆಯನ್ನ ಮಾಡ್ತಾರೆ. ಹಾಗಾಗಿ ಆ ಒಂದು ಇಡೀ ದೇಶಾದ್ಯಂತ ನಾವು krishna janmashtamiಯನ್ನ ಆಚರಣೆ ಮಾಡ್ತೇವೆ. ಕೃಷ್ಣಾಷ್ಟಮಿ ನಾವು ಮಾಡುವಂಥದ್ದು ಹೇಗಪ್ಪ? ಉಪವಾಸ ಮಾಡ್ತೇವೆ, ದೇವರ ಭಜನೆಗಳನ್ನ ಮಾಡ್ತೇವೆ, ಹಾಗೆ ದೇವರಿಗೆ ಅಲಂಕಾರಗಳನ್ನ ಮಾಡುವ ಮೂಲಕ ಕೃಷ್ಣನಿಗೆ ಇಷ್ಟವಾದೆಲ್ಲ ಏನ ಆಹಾರ ಅಂದ್ರೆ ಕೃಷ್ಣನಿಗೆ ಏನು ಇಷ್ಟವೋ ಅದೆಲ್ಲವನ್ನ ಅವನಿಗೆ ನೈವೇದ್ಯವನ್ನ ಕೊಡ್ತೇವೆ. ಮತ್ತೆ krishna ಪರಮಾತ್ಮನನ್ನ ನಾವು ಒಂದು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ನಾವು ಹೋಲಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡ್ತೇವೆ. ಯಾಕೆ ಅಂತಂದ್ರೆ ಒಂದು ವಿಷಯ ಏನಪ್ಪಾ ಅಂತಂದ್ರೆ krishna ಜ್ಞಾನ ಕೊಟ್ಟಂತಹವನು ನಮಗೆ. ಮಹಾಭಾರತದಲ್ಲಿ ನಮಗೆ ಭಗವದ್ಗೀತೆಯನ್ನು ಹೇಳಿದಂತಹ ಜ್ಞಾನ ಕೊಟ್ಟಂತವನು krishna ಪರಮಾತ್ಮ. krishna ಪರಮಾತ್ಮನ ಜ್ಞಾನ ಅಪಾರವಾದಂಥದ್ದು. ನಾವು krishna ಪರಮಾತ್ಮನ ಒಂದು ಹೋಲಿಸ್ಕೊಂಡ್ರೆ ನಮಗೆ ಅಪಾರವಾದ ಜ್ಞಾನ ಮತ್ತು ಶಕ್ತಿಗಳನ್ನ ನಾವು ಪಡಿತೇವೆ ಅನ್ನುವಂತಹದ್ದು ವಿಷಯ. ಹಾಗಾಗಿ ಈ ಒಂದು ಭೂಮಿಯ ಮೇಲೆ ಧರ್ಮ ಸ್ಥಾಪನೆಗಾಗಿ krishna ಪರಮಾತ್ಮ ಅವತಾರವನ್ನು ಎತ್ತದ. ಅದರ ಜೊತೆಗೆ ಏನು ಮಾವ ಎಲ್ಲರನ್ನ ಕೊಂದಿರುವಂತಹದ್ದು. ಇದರ ಒಂದು ಇತಿ ಇತಿಹಾಸ ನೋಡೋಣ. ಇತಿಹಾಸ, ಕೃಷ್ಣನ ಒಂದು ಇತಿಹಾಸ ಅಥವಾ ಪೌರಾಣಿಕ ಕಥೆಯನ್ನ ನೋಡೋದಾದ್ರೆ, ಕಂಸನ ರಾಜ್ಯವಾದ ಮಥುರಾದಲ್ಲಿ krishna ಜನನ ಆಗ್ತದೆ, ಕೃಷ್ಣನ ಜನನ ಆಗ್ತದೆ. ಆ ವಸುದೇವ ಮತ್ತೆ ಆ ದೇವಕಿ, ವಸುದೇವ ಮತ್ತೆ ದೇವಕಿಯ ಒಂದು ಮಗನಾಗಿ krishna ಕಾರಾಗೃಹದಲ್ಲಿ ಜನನ ಆಗ್ತದೆ. ಯಾಕೆ ಅಂತಂದ್ರೆ ಕೃಷ್ಣನೇ ಹುಟ್ಟೋಕ್ಕಿಂತ ಮುಂಚೆ ಕಂಸನಿಗೆ ಒಂದು ಅಶರೀರ ವಾಣಿ ಆಗ್ತದೆ, ನಿನ್ನ ತಂಗಿಯ ಎಂಟನೇ ಮಗುವಿನಿಂದ ನಿನಗೆ ಸಾವು ಅನ್ನುವಂತಹದ್ದು. ಹಾಗಾಗಿ ಆ ಅವರನ್ನ ಬಂಧನದಲ್ಲಿ ಇಡ್ತಾನೆ ವಸುದೇವ ಮತ್ತೆ ದೇವಕಿಯರನ್ನ ಕಂಸ ಮಹಾರಾಜ. ಆದರೂ ಕೂಡ ಸಾವನ್ನ ಯಾರೋ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹದ್ದು ಎಂತಹದೇ ಬಂಧನದಲ್ಲಿ ಇಟ್ಟರೂ ಕೂಡ krishna ಜನನ ಆದ ನಂತರದಲ್ಲಿ ಇಡೀ ಕಾರಾಗೃಹದಲ್ಲಿರುವಂತವ್ರು ಎಲ್ಲರೂ ಎಚ್ಚರ ತಪ್ಪಿ ಬಿದ್ದಿರ್ತಾರೆ. ವಸುದೇವ ಮಹಾರಾಜ ಅವನು ತಗೊಂಡೋಗಿ ಕೃಷ್ಣನನ್ನ ಗೋಕುಲದಲ್ಲಿ ಬಿಡ್ತಾನೆ. ಯಶೋದೆ ಮತ್ತು ನಂದ ಮಹಾರಾಜರ ಅವರ ಒಂದು ಸುಪರ್ದಿಯಲ್ಲಿ ಬಿಟ್ಟು ಅವರಿಗೆ ಹುಟ್ಟಿರುವಂತಹ ಮಗುವನ್ನ ತರ್ತಾರೆ. ಅದು ಹೆಣ್ಣು ಮಗು ಆಗಿರ್ತದೆ. ಯೋಗಮಾಯೆ ದೇವಿ ಯೋಗಮಾಯೆ ರೂಪದಲ್ಲಿ ಇರ್ತಾಳೆ. ಆ ಯೋಗಮಾಯೆಯನ್ನ ತಂದು ವಾಪಸ್ಸು ಕಾರಾಗೃಹಕ್ಕೆ ಬಂದು ಸೇರ್ತಾರೆ. ಆ ವಸುದೇವ ವಾಪಸ್ ಕಾರಾಗೃಹಕ್ಕೆ ಬಂದು ಸೇರಿದಾಗ ಕಂಸನಿಗೆ ಗೊತ್ತಾಗ್ತದೆ ಮಗುವಿನ ಜನನ ಆಗಿದೆ ಅಂತ ಹೇಳಿ. ಆಗ ವಸುದೇವ ಏನ್ ಮಾಡ್ ಕಂಸ ಬಂದು ಆ ಮಗುವನ್ನ ಸಾಯಿಸ್ಲಿಕ್ಕೆ ಪ್ರಯತ್ನ ಪಟ್ಟಾಗ ಆ ಮಗು ಗಾಳಿಯಲ್ಲಿ ತೇಲಿ ಯೋಗಮಾಯೆಯ ರೂಪವನ್ನ ತಗೊಂಡು ಆವಾಗ ಹೇಳ್ತದೆ, ನಿನ್ನನ್ನ ಕೊಂದು ಹಾಕುವಂತಹ ಅಥವಾ ನಿನ್ನನ್ನ ನಾಶ ಮಾಡುವಂತಹ ಮಗು ಅಥವಾ ಶಕ್ತಿ ಈಗಾಗಲೇ ಜನನ ಆಗಿ ಸೇರುವ ಜಾಗದಲ್ಲಿ ಸೇರಿದೆ, ನಿನ್ನ ಸಾವು ನಿಶ್ಚಿತ ಅನ್ನುವಂಥದ್ದು ಹೇಳಿ ಮಾಯ ಆಗ್ತದೆ. ಕಂಸನಿಗೆ ಇಷ್ಟೆಲ್ಲಾ ಪ್ರಯತ್ನಗಳನ್ನ ಮಾಡಿದ್ರೂ ಕೂಡ ತನ್ನ ಸಾವು ಬರುವುದನ್ನು ತಪ್ಪಿಸ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಹೀಗೆ krishna ನಂದಗೋಕುಲದಲ್ಲಿ ಗೋಕುಲದಲ್ಲಿ ನಂದ ಮಹಾರಾಜ ಮತ್ತೆ ಯಶೋದೆಯರ ಮಗನಾಗಿ ಬಲರಾಮನ ತಮ್ಮನಾಗಿ ಒಂದು ತನ್ನ ಜೀವನವನ್ನ ಬೆಳಿತಾನೆ. ಅಲ್ಲಿ ಜೀವನವನ್ನ ನಡೆಸ್ತಾ ಬೆಳೆದು ಒಂದು ಒಳ್ಳೆಯ ಇದು ಮಾ ಒಳ್ಳೆಯ ರೀತಿಯಲ್ಲಿ ಬೆಳಿತಾನೆ. ಚೇಷ್ಟೆಗಳಿರ್ಬೋದು, ಎಲ್ಲರೂ ಅನೇಕ ಇದನ್ನ ಕೃಷ್ಣನ ಕಥೆಗಳನ್ನ ಕೇಳಿರ್ತಾರೆ. ಕೃಷ್ಣನ ಚೇಷ್ಟೆಗಳು ಅಥವಾ ಆ ಸಣ್ಣ ಇರುವಾಗ ಅವನು ಏನೆಲ್ಲ ಇದು ಮಾಡಿರುವಂಥದ್ದು, ತನ್ನ ಬಾಯಲ್ಲಿ ಸಂಪೂರ್ಣ ಬ್ರಹ್ಮಾಂಡವನ್ನ ಯಶೋದೆಗೆ ತೋರಿಸಿರುವಂತದ್ದಿರಬಹುದು. ಹಾಗೆ ಅನೇಕ ರಾಕ್ಷಸರನ್ನ ಹುಟ್ಟಿನಿಂದಲೇ ರಾಕ್ಷಸರ ನಿರ್ನಾಮ ಮಾಡ್ತಾ ಬರುವಂತಹದ್ದನ್ನ ನೋಡ್ಬೋದು. ಯಾಕಂದ್ರೆ ಕಂಸ ಮಹಾರಾಜ ಕಳಿಸ್ತಾ ಇರ್ತಾನೆ, ರಾಕ್ಷಸರನ್ನ ಕಳಿಸಿ ಕೃಷ್ಣನ ನಾಶ ಮಾಡ್ಲಿಕ್ಕೆ ಅಥವಾ ಕೃಷ್ಣನ ಸಾಯಿಸ್ಲಿಕ್ಕೆ ಕಳಿಸ್ತಾ ಇರ್ತಾನೆ. ಆದ್ರೆ ಅದು ಸಾಧ್ಯ, ಯಾಕಂದ್ರೆ ದೇವತಾ ದೇವತಾ ಅವತಾರ krishna, ಅವನು ಸಣ್ಣಿಂದಾನೆ ಅವನ ಒಂದು ಶಕ್ತಿಯನ್ನು ಉಪಯೋಗಿಸಿ ರಾಕ್ಷಸರನ್ನು ನಾಶ ಮಾಡ್ತಾ ಬರ್ತಾನೆ. ಹದಿಹರೆಯ ಸಂದರ್ಭದಲ್ಲಿ ಬಂದಾಗ ಮಥುರಾ ನಗರಕ್ಕೆ ಬಂದು ಮಾವನಾದ ಕಂಸನನ್ನ, ದುಷ್ಟ ಕಂಸನನ್ನ ಕೊಂದು ಆ ಒಂದು ಮಥುರಾ ನಗರ ಇದರಲ್ಲಿ krishna ಆ ಒಂದು ರಾಕ್ಷಸ ರಾಜನ ಸಂಹಾರವನ್ನ ಮಾಡುವಂತಹದ್ದು. ಅಲ್ಲೂ ಕೂಡ ಆ ಕೆಲವೊಂದು ಆನ್ ದೊಡ್ಡ ಕುವಲಯ ಪೀಡ ಅನ್ನುವಂಥ ಒಂದು ಆನೆಯನ್ನ ಬಿಡ್ತಾರೆ. ಅದರಷ್ಟು ಉಗ್ರ ಸ್ವರೂಪ ಆನೆ ಯಾವುದೂ ಇರಲ್ಲ. ಆ ಆನೆಯನ್ನೇ ಸೋಲಿಸಿ ನಂತರ ಆ ಕಂಸನನ್ನ ಕೊಲ್ಲುವಂಥದ್ದು. ಕೃಷ್ಣನ ಕಥೆಯನ್ನೇ ಹೇಳ್ತಾ ಹೋದ್ರೆ ಸಂಪೂರ್ಣ ವಿಷಯವನ್ನೇ ಹೇಳ್ತಾ ಹೋಗ್ಬೋದು. ಈಗ ಸದ್ಯಕ್ಕೆ ಕೆಲವು ವಿಷಯಗಳನ್ನ ಮಾತ್ರ ತಿಳ್ಕೊಳ್ಳೋಣ. ಈ ಒಂದು ವಿಷಯ ಇದಿಷ್ಟು ಕೃಷ್ಣನ ಪೌರಾಣಿಕ ಹಿನ್ನೆಲೆಗಳು. ಹಾಗೆ ಕೃಷ್ಣನನ್ನ ನಾವು ನೋಡುವಂತದ್ದಾದ್ರೆ ಸಂಪೂರ್ಣ ಅನ್ಯಾಯ ವಿರುದ್ಧ ಗೆಲ್ತಾ ಬರುವಂತಹದ್ದೇ ಕೃಷ್ಣನ ಒಂದು ಕೆಲಸ ಆಗಿತ್ತು. ಇನ್ನು ಮಹಾಭಾರತದ ಯುದ್ಧದಲ್ಲಿ ಸಂದರ್ಭ ಕೂಡ ನೋಡ್ಬೋದು. ಅರ್ಜುನ ತನ್ನ ಕುಟುಂಬದ ವಿರುದ್ಧ ಅಥವಾ ತನ್ನ ದಾಯಾದಿಗಳ ವಿರುದ್ಧ ಯುದ್ಧ ಮಾಡ್ಲಿಕ್ಕೆ ಆಗಲ್ಲ ಅನ್ನುವಂಥ ಸಂದರ್ಭದಲ್ಲಿ krishna ಅವನಿಗೆ ಗೀತೋಪದೇಶ ಮಾಡ್ತಾನೆ. ಗೀತೋಪದೇಶ ಕೂಡ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ನಾವು ಅಂದ್ರೆ ಕೇಳಿಸ್ಕೊಂಡು ಅಥವಾ ನಾವು ಅದರಲ್ಲಿ ಪಾಲನೆ ಮಾಡಿದಾಗ ನಮಗೆ ಅನೇಕ ವಿಷಯಗಳು ತಿಳಿದು ಬರುತ್ತೆ. ಅಲ್ಲಿ ಹೇಳುವಂಥದ್ದು ಕೂಡ ಒಂದೇ, ನಿನ್ನ ಕೆಲಸ ನೀನು ಮಾಡು, ಫಲಾಫಲಗಳನ್ನ ನಾನು ನೋಡ್ತೇನೆ ಅನ್ನುವಂತಹ ಒಂದು ಮಾತು ನಮ್ಮಲ್ಲಿ ಎಲ್ಲರೂ ಹೇಳ್ತಾ ಇರ್ತಾರೆ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಅನ್ನುವಂತಹ ಮಾತು. ಹಾಗಾಗಿ ಅದನ್ನ ಕೆಲಸಗಳನ್ನ ನಾವು ಮಾಡುವಂಥದ್ದು, ಫಲಾಫಲಗಳನ್ನ ದೇವರಿಗೆ ಬಿಡುವಂತ ನಾನು ನೋಡ್ತೇನೆ ಅನ್ನುವಂತಹದ್ದು. ಅದೇ ರೀತಿ ಇನ್ನೂ ಅನೇಕ ಒಂದು ಹದಿನೆಂಟು ಅಧ್ಯಾಯಗಳನ್ನ ಹೇಳ್ತಾನೆ. ಹದಿನೆಂಟು ಅಧ್ಯಾಯಗಳಲ್ಲಿ ಗೀತೋಪದೇಶ ಮಾಡಿ ನಂತರ ಅರ್ಜುನಿಗೆ ಅರ್ಥ ಆಗ್ತದೆ, ಇಲ್ಲಿ ನನ್ನದೇನು ಇಲ್ಲ, ಎಲ್ಲ krishna ಪರಮಾತ್ಮನದ್ದು ಅಂತ ಹೇಳಿ ಯುದ್ಧಕ್ಕೆ ಅಣಿಯಾಗುವಂತಹದ್ದನ್ನು ನಾವೆಲ್ಲ ನೋಡಿದ್ದೇವೆ. ಅಂದ್ರೆ ಧರ್ಮಸ್ಥಾಪನೆಗೆ ನಾವ್ ಏನ್ ಮಾಡ್ಬೇಕು ಅದನ್ನೆಲ್ಲ ಮಾಡಿದಾನೆ. ಇನ್ನು ಜ್ಯೋತಿಷ್ಯ ವಿಷಯಕ್ಕೆ ಬರೋಣ. krishna ಹುಟ್ಟಿರುವಂತ ಸಂದರ್ಭದಲ್ಲಿ ಅಥವಾ ಕೃಷ್ಣಾಷ್ಟಮಿಯಲ್ಲಿ ನಾವು ಏನೆಲ್ಲ ಜ್ಯೋತಿಷ್ಯ ವಿಷಯದಲ್ಲಿ ನೋಡುವಾಗ ಹೇಗಿತ್ತು ಒಂದು ವಾತಾವರಣ ಅನ್ನುವಂತ ನೋಡೋದಾದ್ರೆ, krishna ಹುಟ್ಟಿರುವಂತಹದ್ದು krishna ಪಕ್ಷದ ಅಷ್ಟಮಿ ಮಿತಿ ಆಯ್ತಾ. krishna ಪಕ್ಷ ಮೇ ಬಿ krishna ಹುಟ್ಟಿದ ನಂತರದಲ್ಲಿ krishna ಪಕ್ಷ ಅಂತ ಮಾಡಿದ್ರೆ ನಾವು ಮುಂಚೆ ಶುಕ್ಲ ಪಕ್ಷ krishna ಪಕ್ಷ ಅಂತ ಹೇಳ್ತಿದ್ರೋ ಇಲ್ವೋ ಅದು ಅಷ್ಟಿದಿಲ್ಲ. ಬಟ್ krishna ಹುಟ್ಟಿರುವಂತಹ ಒಂದು ಅಷ್ಟಮಿ ಅಂದ್ರೆ ಆ ಹುಣ್ಣಿಮೆ ನಂತರದ ಸಮಯ ಹುಟ್ಟಿದ ನಂತರದಲ್ಲಿ krishna ಪಕ್ಷ ಅಂತಂದ್ರೆ ಚಂದ್ರ ಕ್ಷೀಣಿಸ್ತಾ ಹೋಗ್ತಾನೆ, krishna ಆಗ್ತಾನೆ, ಅಂದ್ರೆ ಕಪ್ಪಾಗ್ತಾ ಬರ್ತಾನೆ ಅನ್ನುವಂತಹದ್ದು. ಹಾಗಾಗಿ krishna ಪಕ್ಷ ಅಂತ ನಾವು ಕರೀತೇವೆ. krishna ಪಕ್ಷದ ಅಷ್ಟಮಿ ದಿನ ಹುಟ್ಟಿರುವಂತಹದ್ದು. ಇನ್ನು ಅವತ್ತು ಹುಟ್ಟುವಾಗ ರೋಹಿಣಿ ನಕ್ಷತ್ರ ಇತ್ತು. ರೋಹಿಣಿ ನಕ್ಷತ್ರ ಚಂದ್ರನ ನಕ್ಷತ್ರ, ಚಂದ್ರನಿಗೆ ಸಂಬಂಧಪಟ್ಟಂತ ನಕ್ಷತ್ರ. ಈ ಒಂದು ನಕ್ಷತ್ರದಿಂದ ಸಂಪತ್ತು, ಸಮೃದ್ಧಿ ಮತ್ತು ಒಂದು ಯಶಸ್ಸನ್ನು ನಾವು ಗೋಚಾರವನ್ನು ಮಾಡ್ತೇವೆ. ಇದಿಷ್ಟು ಸಿಗ್ತದೆ ಅನ್ನುವಂತಹದ್ದನ್ನು ನಾವಿಲ್ಲಿ ಗಮನಿಸಬೇಕು.
ನಂತರದಲ್ಲಿ ಯೋಗ ಹೇಗಿತ್ತಪ್ಪ ಅಂತ ನೋಡೋದಾದ್ರೆ, ಖಗೋಳದಲ್ಲಿ ಬುಧ ಮತ್ತೆ ಗುರು ಒಂದೇ ನೇರದಲ್ಲಿ ಇದ್ದಂತಹ ಯೋಗವಾಗಿತ್ತು. ಅಂದ್ರೆ ಗುರುವನ್ನ ನಾವು ನಮ್ಮ ಜ್ಞಾನವನ್ನ ನೋಡ್ತೇವೆ, ಗುರುವಿನಿಂದ ಜ್ಞಾನವನ್ನ ನೋಡ್ತೇವೆ, ಬುಧನಿಂದ ಬುದ್ಧಿಯನ್ನ ನೋಡ್ತೇವೆ. ಕೃಷ್ಣನಲ್ಲಿ ಅದು ಎರಡು ಇತ್ತು, ಜ್ಞಾನ ಮತ್ತೆ ಬುದ್ಧಿ ಎರಡು ಇತ್ತು. ಕೃಷ್ಣನನ್ನ ನಾವು ಕಳ್ಳ krishna ಅಂತ ಕರಿತೇವೆ, ಎಲ್ಲದೂ ಕರಿತೇವೆ. ಯಾಕೆ ಅಂತಂದ್ರೆ ಅವನಂತ ಬುದ್ಧಿವಂತ ಯಾರು ಇರಲಿಲ್ಲ. ಯಾವುದನ್ನ ಯಾವ ರೀತಿ ಬೇಕಾದ್ರೂ ಬದಲಾವಣೆ ಮಾಡುವಂತ ಶಕ್ತಿ ಕೃಷ್ಣನಲ್ಲಿತ್ತು. ಹಾಗಾಗಿ ಇದನ್ನ ನಾವು ಆವತ್ತಿನ ಯೋಗದಲ್ಲಿ ನಾವು ನೋಡಬಹುದು. ಇನ್ನು ರಾಶಿ, krishna ಹುಟ್ಟಿರುವಂತಹದ್ದು ವೃಷಭ ರಾಶಿಯಲ್ಲಿ. ವೃಷಭ ರಾಶಿಯಲ್ಲಿ ಹುಟ್ಟಿರೋದ್ರಿಂದ ವೃಷಭ ರಾಶಿಯನ್ನು ನಾವು ಸ್ಥಿರತೆ ಮತ್ತೆ ಆ ಒಂದು ದೈವಿಕ ರಕ್ಷಣೆ ಇರುವಂತಹ ರಾಶಿ ಅಂತ ನಾವು ಕರಿತೇವೆ. ಇದಿಷ್ಟು ಈ ಎಲ್ಲ ಗ್ರಹ ಸಂಯೋಜನೆಗಳು ಶುಭ ಮತ್ತೆ ಮಂಗಳಕರ ಅಂತ ನಾವು ಹೇಳ್ತೇವೆ. ಹಾಗಾಗಿ ಕೃಷ್ಣಾಷ್ಟಮಿಯ ದಿನ ಕೃಷ್ಣನ ಪೂಜೆಯನ್ನ ಮಾಡೋದ್ರಿಂದ ಮತ್ತೆ ಉಪವಾಸ ಮಾಡೋದ್ರಿಂದ ನಿಮ್ಮ ಜಾತಕದಲ್ಲಿರುವಂತಹ ಯಾವುದೇ ದೋಷಗಳಿದ್ರೂ ನಿವಾರಣೆ ಆಗುತ್ತೆ. ನೀವು ಕೂಡ ಅತ್ಯುತ್ತಮ ಫಲಗಳನ್ನ ಹಾಗೆ ಸಂಪತ್ತನ್ನ ಸಮೃದ್ಧಿಯನ್ನ ಸಿಗುವಂತಹ ಅವಕಾಶಗಳು ನಿಮ್ಗೆ ದೊರೆಯುತ್ತೆ ಅನ್ನುವಂಥದ್ದು ನಾವಿಲ್ಲಿ ನೋಡುವಂಥದ್ದು. ಪೂಜಾ ವಿಧಾನ. ಪೂಜಾ ವಿಧಾನಕ್ಕೆ ಬಂದ್ರೆ ಹೇಗೆ ಪೂಜಾ ವಿಧಾನ ಮಾಡುವಂಥದ್ದು? ಮೊದಲಿಗೆ ಪೂಜಾ ಸಾಮಗ್ರಿಗಳನ್ನ ನೋಡೋಣ. ಪೂಜಾ ಸಾಮಗ್ರಿಗಳು ಏನ್ ಬೇಕಪ್ಪ? ಕೃಷ್ಣನ ವಿಗ್ರಹ. ಕೃಷ್ಣನ ವಿಗ್ರಹ ಇದ್ರೆ ಕೃಷ್ಣನ ವಿಗ್ರಹ, ಇಲ್ಲ ಫೋಟೋ ಇದ್ರೆ ಫೋಟೋ ಇರ್ಬೋದು. ಕೃಷ್ಣನ ವಿಗ್ರಹ, ತೊಟ್ಟಿಲು. ಕೆಲವೊಬ್ರು ಮನೆಯಲ್ಲಿ ತೊಟ್ಟಿಲು ಇಟ್ಟಿರ್ತಾರೆ, ಕೆಲವೊಂದು ಮನೆಯಲ್ಲಿ ತೊಟ್ಟಿಲು ಇರೋದಿಲ್ಲ. ಇಲ್ಲಿ ಬೇಕೇ ಬೇಕು ಅಂತಲ್ಲ, ಅವಶ್ಯಕತೆ ಇರುವಂತಹದ್ದು ಅಂತ ಅಂದ್ರೆ ಅತ್ಯವಶ್ಯ ಅಂತಲ್ಲ, ಇದ್ರೆ ಒಳ್ಳೇದು, ಇಲ್ಲ ಅಂತಂದ್ರೆ ನಡೆಯುತ್ತೆ. ನಾವು ಮಾನಸೋಪಚಾರ ಪೂಜೆಯನ್ನು ಮಾಡಿದ್ರು ನಡೆಯುತ್ತೆ ಅನ್ನುವಂತಹದ್ದು. ಹಾಗೆ ಆ ಬಿದಿರಿನ ಬುಟ್ಟಿ ಇದ್ರೆ ಬಿದಿರಿನ ಬುಟ್ಟಿ. ಇನ್ನು ಪಂಚಾಮೃತಕ್ಕೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಇದಿಷ್ಟು ಪಂಚಾಮೃತಕ್ಕೆ ಬೇಕಾದಂತಹ ಸಾಮಗ್ರಿ. ಹಾಗೆ ಹಣ್ಣು ಹಂಪಲುಗಳು. ಇದಲ್ಲದೆ ಗಂಧ, ಚಂದನ ಮತ್ತೆ ಕುಂಕುಮ, ಹೂಗಳು, ತುಳಸಿ. ಮುಖ್ಯವಾಗಿ ಕೃಷ್ಣನಿಗೆ ತುಳಸಿ ಅವಶ್ಯಕ, ಹಾಗಾಗಿ ತುಳಸಿ ಅತ್ಯವಶ್ಯಕ, ತುಳಸಿ ಬೇಕು. ಇನ್ನು ಬೆಣ್ಣೆ, ಬೆಣ್ಣೆಗೆ ಅತ್ಯಂತ ಇಷ್ಟ ಕೃಷ್ಣನಿಗೆ, ಬೆಣ್ಣೆ ಅತ್ಯಂತ ಇಷ್ಟ, ಹಾಗಾಗಿ ಬೆಣ್ಣೆ ಅವಶ್ಯವಾಗಿ ಬೇಕು. ಅಥವಾ ಹಾಲಿನ ಯಾವ್ದಾದ್ರು ಉತ್ಪನ್ನಗಳು, ಹಾಲು, ಮೊಸರು, ಬೆಣ್ಣೆ, ಇದಿಷ್ಟು ನಾವು ಉಪಯೋಗವನ್ನು ನಾವು ಮಾಡ್ತೇವೆ. ಇನ್ನು ಪಾನಕವನ್ನ ಮಾಡ್ತಾರೆ ಕೆಲವೊಂದಿಷ್ಟು ಜನ, ಪಾನಕವನ್ನ ನೈವೇದ್ಯಕ್ಕೆ ಇಡಬಹುದು. ಹಾಗೆ ಚಕ್ಕುಲಿಯನ್ನು ನೈವೇದ್ಯಕ್ಕೆ ಇಡ್ತಾರೆ, ಚಕ್ಕುಲಿಯನ್ನ ಮಾಡುವಂತಹದ್ದು ಕೂಡ ನೀವು ನೋಡಬಹುದು. ಇನ್ನು ತಯಾರಿ ಮಾಡುವಂಥದ್ದು ಹೇಗೆ? ಮನೆಯನ್ನ ಶುಭ್ರಗೊಳಿಸಿ, ಮನೆಗೆ ಎದುರಿಗೆ ರಂಗೋಲಿಗಳನ್ನು ಹಾಕಿ ನಾವು ಮಧ್ಯರಾತ್ರಿಯಲ್ಲಿ ಕೃಷ್ಣನ ಒಂದು ಪೂಜೆಯನ್ನು ಆರಂಭ ಮಾಡುವಂತಹದ್ದು. ಅಂದ್ರೆ ತೊಟ್ಟಿಲನ್ನು ಅಲಂಕಾರ ಮಾಡಿ ಮಾಡಬೇಕು. ಹಾಗೆ ಪೂಜೆಯನ್ನು ನಾವು ಮಾಡೋದಾದ್ರೆ ಕೃಷ್ಣನಿಗೆ ಷೋಡಶೋಪಚಾರ ಪೂಜೆಯನ್ನ ಮಾಡಿ, ಕೃಷ್ಣನ ವಿಗ್ರಹ ಇದ್ರೆ ಅಥವಾ ಫೋಟೋ ಇದ್ರೆ ಷೋಡಶೋಪಚಾರ ಪೂಜೆಯಲ್ಲಿ ನಾವು ಅಭಿಷೇಕವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ ಫೋಟೋ ಇದ್ರೆ. ಅದೇ ನೀವು ಮೂರ್ತಿ ಇದ್ರೆ ಅಭಿಷೇಕವನ್ನು ಮಾಡಬಹುದು. ಪಂಚಾಮೃತ ಅಭಿಷೇ ಅಭಿಷೇಕವನ್ನೆಲ್ಲ ಮಾಡಿ, ಸ್ನಾನ ಮಾಡಿಸಿ, ಪಂಚಾಮೃತ ಅಭಿಷೇಕ ಎಲ್ಲಾನ ಮಾಡಿಸಿ, ಹೊಸ ಬಟ್ಟೆಯನ್ನ ತೊಡಿಸಿ, ಆಭರಣಗಳನ್ನ ಹಾಕಿ, ಪೂಜೆಯನ್ನ ಮಾಡುವಂಥದ್ದು, ಅಲಂಕಾರ ಮಾಡಿ ಪೂಜೆಯನ್ನ ಮಾಡ್ತೀರಾ. ಪೂಜೆಯನ್ನು ಮಾಡುವಾಗ ಭಜನೆ ಇರ್ಬೋದು, ಮಂತ್ರಗಳ ಮಂತ್ರೋಚ್ಚಾರಣೆ ಇರ್ಬೋದು, ಇದೆಲ್ಲವನ್ನ ಮಾಡಿ ನಂತರ ಕೃಷ್ಣನಿಗೆ ಆ ಕೀರ್ತನೆಗಳನ್ನ ಹೇಳುವಂಥದ್ದೆಲ್ಲ ಮಾಡಿ ಮಧ್ಯರಾತ್ರಿಯಲ್ಲಿ ಹನ್ನೆರಡು ಗಂಟೆಗೆ ಸಮಯಕ್ಕೆ ಪೂಜೆಯನ್ನ ಮಾಡಿ ತೊಟ್ಟಿಲನ್ನ ತೂಗಿ ಮಹಾಮಂಗಳಾರತಿ ಮತ್ತೆ ನೈವೇದ್ಯವನ್ನು ಮಾಡುವ ಮೂಲಕ ನಾವು ಕೃಷ್ಣನ ಪೂಜೆಯನ್ನ ಮಾಡುವಂತಹದ್ದು ಒಳ್ಳೆಯದು. ನಮಗೆ ನಮ್ಮ ಒಂದು ಕರ್ನಾಟಕದಲ್ಲಿ ಕೃಷ್ಣನ ಸ್ಥಾನಗಳಲ್ಲಿ ಮುಖ್ಯ ಸ್ಥಾನವನ್ನು ನಾವು ಉಡುಪಿ ಕೃಷ್ಣನಿಗೆ ಕೊಡ್ತೇವೆ. ನಿಮ್ಗೆ ಗೊತ್ತಿದೆ, ಉಡುಪಿಯಲ್ಲಿರುವಂತಹ krishna ಅತ್ಯಂತ ಫೇಮಸ್ ಅಂತ ನಾವು ಗೊತ್ತು. ಕರ್ನಾಟಕದಲ್ಲಿ krishna ಸ್ಥಾನ ಅಂದ್ರೆ ಉಡುಪಿ ಅಂತಾನೆ ನಾವು ಹೇಳ್ತೇವೆ, ಉಡುಪಿ krishna krishna ಮಠ. ಹಾಗಾಗಿ krishna ಸಾಧ್ಯವಾದರೆ ಅಲ್ಲಿ ಹೋಗಿ ಕೃಷ್ಣನನ್ನ ಒಂದು ನೋಡ್ಬೋದು. ಅಲ್ಲಿ ಕಡಗೋಲು ಕೃಷ್ಣನ ನಾವು ನೋಡ್ತೇವೆ. ಹಾಗಾಗಿ ಅತ್ಯಂತ ಒಂದು ಶ್ರದ್ಧಾಭಕ್ತಿಯಿಂದ ಕೃಷ್ಣನ ದರ್ಶನವನ್ನು ಕೂಡ ನಾವು ಅಲ್ಲಿ ಮಾಡಬಹುದು. ಇದಿಷ್ಟು ಕೂಡ ಕೃಷ್ಣಾಷ್ಟಮಿ ಕುರಿತಾದಂತಹ ಕೆಲವೊಂದು ವಿಷಯಗಳು. ಈ ವಿಷಯನ ತಿಳ್ಕೊಳ್ಳೋ ಮೂಲಕ ನೀವು ಕೃಷ್ಣಾಷ್ಟಮಿ ಆಚರಣೆ ಹೇಗೆ ಮಾಡ್ಬೇಕಂತ ತಿಳ್ಕೊಂಡಿದ್ದೀರಾ. ಜೊತೆಗೆ ನಿಮ್ಮ ಈ ಒಂದು ಆಚರಣೆಯಿಂದ ಅನೇಕ ದೋಷಗಳನ್ನ ನೀವು ಪರಿಹಾರ ಮಾಡಬಹುದು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೃಷ್ಣಾಷ್ಟಮಿ ಶುಭಾಶಯಗಳು, ಧನ್ಯವಾದಗಳು. ಇನ್ನು ಹೆಚ್ಚಿನ ಜ್ಯೋತಿಷ ವಿಚಾರ ತಿಳ್ಕೊಳ್ಳಿಕ್ಕೆ ಅಥವಾ ನಿಮ್ಮ ಕುಟುಂಬದವರು ಅಥವಾ ನಿಮ್ಮ ಗೆಳೆಯರಿಗೆ ಯಾರಿಗಾರು ದೋಷ ಪರಿಹಾರ ತಿಳಿಸ್ಕೊಳ್ಬೇಕು ಅಥವಾ ಅವರಿಗೆ ಸಹಾಯ ಮಾಡಬೇಕು ಅನ್ನುವಂಥ ಆಸೆ ನಿಮ್ಮಲ್ಲಿದ್ರೆ ನಮ್ಮ ಚಾನಲ್ ಅನ್ನು ಅವರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ, ವಿಷಯವನ್ನು ನೋಡಿ ಅವರು ದೋಷ ಪರಿಹಾರವನ್ನು ಮಾಡ್ಕೋಬಹುದು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.